ಈ ಚರಂಡಿದು ನಾವು ಪಂಚಾಯತಿಗೆ ಈ ಒಂದು ಐದಾರು ಸರಿ ಹೋಗಿ ಕಂಪ್ಲೇಂಟ್ ಮಾಡಿದ್ದೀವಿ. ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಒಂದು ವಾರ ಅಂತ ಟೈಮ್ ತಗೊಳ್ತಾರೆ ಅಷ್ಟೇ. ಈಗ ತಿರುಗಿ ನೋಡ್ತಾ ಇಲ್ಲ. ಆಮೇಲೆ ವಾಸನೆ ನಮಗೆ ಸಿಕ್ಕಾಪಟ್ಟೆ ವಾಸನೆ, ಸೊಳ್ಳೆ ವಿಪರೀತ ಇದ್ದಾವೆ. ವಾಸ ಮಾಡೋಕ್ಕೆ ಆಗಲ್ಲ, ಹಂಗಾಗೈತೆ. ಎಷ್ಟು ಸರಿ ಹೇಳಿ ಇನ್ನೊಂದು ವಾರ 15 ದಿನ, ವಾರ 15 ದಿನ ಅಂತ ಈಗ ನಾವು 3 ತಿಂಗಳಿಂದಲೂ ಹೇಳ್ತಲೇ ಅವ್ರೆ. ಇಲ್ಲೊಂದು ಟ್ಯಾಂಕ್ ಐತೆ ಮನೆ ಹತ್ರ, 3 ನಲ್ಲಿ ಹಾಕ್ಯಾರೆ, ಒಂದೇ ನಲ್ಲೇ ನೀರು ಬರೋದು. ಇನ್ನು 2 ನಲ್ಲಿ ಮುರ್ಕೊಂಡು ಹೋಗ್ಯಾವೆ, ಕಡ್ಡಿ ಬಡ್ದು ಸುಮ್ಮನೆ ಯಾರು ಅವು ನಲ್ಲಿನೇ ಹಾಕಲ್ಲ. ಕೇಳಿದ್ರೆ ಕಾಲರ್ ಇಲ್ಲ, ಥ್ರೆಡ್ ಕೊಯ್ಬೇಕು, ಹೊಸ್ದಾಗಿ ಮಾಡ್ಬೇಕು ಅಂತ ಹೇಳ್ಕೊಂಡು ಹೋಗ್ತಾರೆ ವಾಟರ್ ಮ್ಯಾನ್ಗಳಷ್ಟೇ. ಮಾಡಿಸೋದೇ ಇಲ್ಲ ಅವ್ರೇನೂ.
ಬಗ್ಗೆ ಚರಂಡಿ ವಾಸನೆ ಜಾಸ್ತಿ, ನೀರು ಸ್ಟಾಕ್ ನಿಂತದ ವೇಕನ ಎಲ್ಲಿಂದ ಎಲ್ಲಿವರೆಗೂ ನಿಂತದ ನೋಡ್ರಿ ನೀವೇನ. ಅದು ವಾಸನೆ ಕುಡಿಯೋಕ್ಕಾಗಲ್ಲ. ಸೊಳ್ಳೆ ಅಂತೂ ಸಕ್ಕತ್ತಾಗದ, ಹೊರಗಡೆ ಕುತ್ಕೊಳಕ್ಕಾಗಲ್ಲ, ಮಕ್ಳು ಮರಿ ಓಡಾಡಕ್ಕೂ ಆಗಲ್ಲ. ಮಕ್ಳು ಎಲ್ಲಿ ಬೀಳ್ತಾವೋ ಅನ್ನಂಗಾಗತ್ತ ವಾಸನೆಗೆ. ಏನು ಓಡಾಡಕ್ಕೆ ಆಗಲ್ಲ, ಇಲ್ಲ ದಾರ್ಯಾಗ ಓಡಾಡ. ಅವರೇ PDOನೇ ಬಂದು ಒಂದ್ಸರಿ ಈ ಅಧ್ಯಕ್ಷರು ಬಂದಿದ್ರು, ಅವಾಗ ಒಂದ್ಸರಿ ಒಬ್ಬರು ಆಗಿದ್ರು ಅಧ್ಯಕ್ಷರು ಅಂತ ಕರಿಯಪ್ಪ ಅನ್ನೋರು. ಅವರೇ ವಾಸನೆ ನೋಡಿ ತಿರ್ಗೊಂದ್ಸರಿ ಕರ್ಕೊಂಡು ಹೋದ್ರು ಅಲ್ಲಿ ಪಂಚಾಯತಿ ತಗ ಬರ್ರಿ ಅಂತ. ಪಂಚಾಯತ್ ತಕ ಹೋದ್ರೂ ಬಂದು ನೋಡ್ಕೊಂಡ್ರು, ಅವ್ರಿಗೆ ಹೇಳಿರು, ಹೋದ್ರು ಅಷ್ಟೇ. ಇನ್ನೊಂದ್ಸತಿ ಬರಲಿಲ್ಲ, ಯಾರು ನೋಡಲಿಲ್ಲ. ಎರಡು ಸರಿ ಬಂದು ಹೋಗ್ಯದಾರ ಅಷ್ಟೇ ಅವ್ರು.